ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ದುರ್ಗೆಯ 9 ರೂಪಗಳಲ್ಲಿ 9 ದಿನಗಳ ಕಾಲ ಪೂಜಿಸುವಂಥ ಹಬ್ಬವೇ ಈ ನವರಾತ್ರಿ. ಹಾಗಾಗಿ ಈ ನವರಾತ್ರಿ ಹಬ್ಬದಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಮನೆಗೆ ತರೋದ್ರಿಂದ ನಾವು ಈ ನವದುರ್ಗೆಯರ ಆಶೀರ್ವಾದದೊಂದಿಗೆ ನಾವು ಲಕ್ಷ್ಮಿಯ ಅನುಗ್ರಹ ಕೂಡ ಪಡಿಬೋದು. ಹಾಗೆಯೇ ಮನೇಲಿ ಯಾವಾಗಲೂ ಕೂಡ ಒಂದು ಸಂತೋಷ, ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಬನ್ನಿ, ಅವು ಯಾವ ವಸ್ತುಗಳು ಅಂತೇಳಿ ನಾವು ತಿಳಿದುಕೊಳ್ಳೋಣಂತೆ. ಮೊದಲು ನಾವು ಬೆಳ್ಳಿಯ ಕಾಯಿನ್ ಅಥವಾ ಬೆಳ್ಳಿಯ ಯಾವುದಾದ್ರೂ ಒಂದು ವಸ್ತುಗಳಾದರೂ ಪರವಾಗಿಲ್ಲ, ನಾವು ಈ ನವರಾತ್ರಿಯಲ್ಲಿ ಇಂಥ ದಿವಸನೇ ಅಂತಲ್ಲ, ಈ 9 ದಿನಗಳಲ್ಲಿ ಯಾವುದಾದ್ರೂ ಒಂದು ದಿವಸ ನಾವು ಒಂದು ಬೆಳ್ಳಿಯ ಒಂದು ವಸ್ತುಗಳನ್ನ ತೆಗೆದುಕೊಂಡು ಬರೋದ್ರಿಂದ ನಮಗೆ ಸಂಪೂರ್ಣ ಲಕ್ಷ್ಮಿಯ ಅನುಗ್ರಹ ಸಿಗುತ್ತದೆ. ಈ ನವರಾತ್ರಿಯ ಟೈಮಲ್ಲಿ ನೀವು ಕಾಮಾಕ್ಷಿ ದೀಪವನ್ನು ತೆಗೆದುಕೊಂಡ್ಬರ್ಬೋದು. ಹಾಗೆಯೇ ಗಣೇಶ ಮತ್ತು ಲಕ್ಷ್ಮಿಯ ಒಂದು ವಿಗ್ರಹ ಇರುವಂಥ ಒಂದು ಬೆಳ್ಳಿಯ ಕಾಯಿನನ್ನು ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಲಕ್ಷ್ಮಿಯ ಅನುಗ್ರಹ ಯಾವಾಗಲೂ ಕೂಡ ಸಿಗುತ್ತೆ. ನೀವು ಬೆಳ್ಳಿಯ ವಸ್ತುಗಳನ್ನ ತರೋದಕ್ಕೆ ಆಗದೆ ಹೋದಾಗ ಅಟ್ಲೀಸ್ಟ್ ನೀವು ಪಂಚಲೋಹ ಒಂದು ದೀಪವನ್ನಾದ್ರೂ ನೀವು ತೆಗೆದುಕೊಂಡು ಬರ್ಬೋದು. ಹಾಗೆಯೇ ಮತ್ತೊಂದು ಮುಖ್ಯವಾದ ವಸ್ತು ಯಾವುದಪ್ಪ ಅಂತಂದರೆ, ಈ ನವರಾತ್ರಿ ಸಮಯದಲ್ಲಿ ನಾವು ಕಣ್ಣಿಗೆ ಹಚ್ಚುವಂಥ ಕಾಡಿಗೆ ಜೊತೆಯಲ್ಲಿ ಅರಿಶಿಣ, ಕುಂಕುಮ ಮತ್ತು ಬಳೆಗಳನ್ನು ನಾವು ಈ ನವರಾತ್ರಿ ಒಂದು 9 ದಿನಗಳಲ್ಲಿ ಯಾವುದಾದ್ರೂ ಒಂದು ದಿವಸ ನೀವು ತೆಗೆದುಕೊಂಡು ಬರ್ಬೋದು. ಅದು ಕೂಡ ತುಂಬಾ ಶುಭ. ಈ ಅರಿಶಿಣ, ಕುಂಕುಮ, ಕಾಡಿಗೆ ಅಮ್ಮನವ್ರಿಗೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ನಾವು ದುರ್ಗಾದೇವಿಯ ಸಂತೋಷಗೊಳ್ಬೇಕು ಅಂತಂದರೆ ಈ ವಸ್ತುಗಳ ಮನೆಗೆ ತರೋದ್ರಿಂದ ನಮ್ಮ ಮನೇಲಿ ಯಾವಾಗಲೂ ಕೂಡ ಸಮೃದ್ಧಿ ಮತ್ತು ಅದೃಷ್ಟ ಹೆಚ್ಚಾಗುತ್ತೆ. ಮತ್ತೊಂದು ಯಾವುದಪ್ಪ ಅಂತಂದರೆ, ಈ ನವರಾತ್ರಿ ಸಮಯದಲ್ಲಿ ತುಳಸಿ ಗಿಡವನ್ನು ನಾವು 9 ದಿನಗಳಲ್ಲಿ ಯಾವುದಾದ್ರೂ ಒಂದು ದಿವಸನೂ ತರ್ಬೋದು. ಆವತ್ತಿನ ದಿವಸ ತೆಗೆದುಕೊಂಡು ಬಂದು ನೀವು ಮನೆಯಲ್ಲಿ ಆ ಗಿಡವನ್ನು ಹಾಕಿ ಅದ್ರ ಮುಂದೆ ನೀವು ಒಂದು ದೀಪ ಹಚ್ಚೋದ್ರಿಂದ ನಮ್ಮ ಮನೆ ಯಾವಾಗಲೂ ಕೂಡ ಒಂದು ದುಷ್ಟಶಕ್ತಿ ಆಹ್ವಾನ ಆಗೋದಕ್ಕೆ ಸಾಧ್ಯ ಇಲ್ಲ, ಯಾವಾಗಲೂ ಕೂಡ ಸಮೃದ್ಧಿಯಿಂದ ಇರುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ತುಳಸಿ ಗಿಡ ಈಗಾಗಲೇ ಒಣಗೋಗಿದ್ರೆ ಅದನ್ನು ತೆಗೆದುಬಿಟ್ಟು ನೀವು ಅದಕ್ಕೆ ಹೊಸ ಮಣ್ಣನ್ನೇ ಹಾಕಿ ನೀವು ತುಳಸಿ ಗಿಡವನ್ನು ಹಾಕಬೇಕು. ಅದರ ನಂತರ ನೀವು ಮನೆಗೆ ಒಂದು ಹೊಸದಾದ ಒಂದು ದೇವರ ಫೋಟೋವನ್ನು ತೆಗೆದುಕೋಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಗಣೇಶ ಮತ್ತು ಲಕ್ಷ್ಮಿಯ ಒಂದು ಸರಸ್ವತಿಯ ಫೋಟೋವನ್ನು ತೆಗೆದುಕೋಬೋದು. ಅದು ತುಂಬಾ ಒಳ್ಳೆಯದು. ಅದರಲ್ಲೂ ಲಕ್ಷ್ಮಿಯ ಕೈಯಲ್ಲಿ ನಾಣ್ಯಗಳು ಕೆಳಗೆ ಸುರಿತಾ ಇರುವಂಥ ಫೋಟೋಗಳನ್ನೇ ತೆಗೆದುಕೊಳ್ಳಿ, ಅದು ತುಂಬಾ ಒಳ್ಳೆಯದು. ಆಮೇಲೆ ದೇವರ ಫೋಟೋ ತೆಗೆದುಕೊಂಡಾಗ ಆದಷ್ಟು ಕುಳಿತುಕೊಂಡಿರುವ ರೀತಿಯಲ್ಲಿ ಇದ್ದರೆ ತುಂಬಾ ಒಳ್ಳೆಯದು. ಆ ರೀತಿಯಾಗಿ ತೆಗೆದುಕೊಂಡಾಗ ನಿಮ್ಮ ಮನೇಲಿ ಯಾವಾಗಲೂ ಕೂಡ ಸಂಪತ್ತು ಹೆಚ್ಚಾಗುತ್ತೆ. ಅದರ ನಂತರ ಈಗಾಗಲೇ ನಾನು ನಿಮಗೆ ತೆಂಗಿನಕಾಯಿ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಅಂದರೆ ಒಂದು ತೆಂಗಿನಕಾಯನ್ನು ತೆಗೆದುಕೊಂಡು ಬಂದು ನೀವು ಸಂಕಲ್ಪ ಮಾಡಿಕೊಂಡು ಅಮ್ಮನವರ ಪಕ್ಕದಲ್ಲಿ, ಅಂದರೆ ಕಳಸದ ಪಕ್ಕದಲ್ಲಿ ಇಟ್ಟು ಪ್ರತಿಷ್ಠಾಪನೆ ಮಾಡಿಕೊಂಡು ಅದರ ನಂತರ ನೀವು ಹಬ್ಬದ ದಿವಸ ತೆಗೆದುಕೊಂಡೋಗಿ ಗಣೇಶನ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಆ ಕಾಯಿಯನ್ನು ಒಡೆಸ್ಕೊಂಡು ತೆಗೆದುಕೊಂಡು ಬಂದರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ಇವು ಯಾವುದೇ ವಸ್ತುಗಳನ್ನು ಕೂಡ ನಮಗೆ ತೆಗೆದುಕೊಂಡು ಬರೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಈಗಾಗಲೇ ತೆಂಗಿನಕಾಯಿ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಮತ್ತೊಂದು ನೀವು ಸುಲಭವಾಗಿ ತೆಗೆದುಕೊಂಡು ಬರ್ಬೋದು ಅಂತ ವಸ್ತು ಅಂತಂದರೆ ತುಪ್ಪ. ಪ್ಯೂರ್ ಹಸುವಿನ ತುಪ್ಪ ನಿಮಗೆ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ. ಅದನ್ನು ಕೂಡ ನೀವು ಈ ನವರಾತ್ರಿ ಹಬ್ಬದಲ್ಲಿ ಒಂದು ದಿವಸ ತೆಗೆದುಕೊಂಡು ಬಂದರೆ ಅದು ಕೂಡ ನಿಮ್ಮ ಮನೇಲಿ ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತೆ.
ಹಾಗೆ ಇದರ ಜೊತೆಲಿ ನಿಮಗೆ ಇನ್ನೊಂದು ಮಾಹಿತಿ ಕೊಡಬೇಕು. ಮೋಲಿ ದಾರ ಅಂದರೆ ಈ ಕೆಂಪು, ಕಪ್ಪುದು ಮತ್ತು ವೈಟ್ ಕಲರ್, ಈ ಮೂರು ಕಲರ್ ನಿಮಗೆ ಮಿಕ್ಸ್ ಆಗಿರೋಂಥ ದಾರ ಸಿಗುತ್ತೆ. ಅದನ್ನು ನೀವು ತೆಗೆದುಕೊಂಡು ಬನ್ನಿ. ನಾನು ಈ ಮೌಲಿ ದಾರವು ಕೂಡ ತುಂಬಾ ಒಳ್ಳೆಯದು. ಅಂದರೆ ನಿಮಗೆ ಗೊತ್ತಿರ್ಬೋದು, ಈ ಧಾನ್ಯ ಬೆಳಿತೀವಲ್ಲ, ಧಾನ್ಯ ಕಳಸ ಪೂಜೆ ಅಂತ ಮಾಡ್ತೀವಲ್ಲ, ಅದಕ್ಕೆ ಕಟ್ಟೋದಕ್ಕಾಗಿರ್ಬೋದು, ಇಂಥದಕ್ಕೆಲ್ಲ ಕೆಲ ಪೂಜೆಗೆ ನಾವು ಇದನ್ನು ಉಪಯೋಗಿಸ್ಕೊಳ್ತೇವೆ. ಒಮ್ಮೆ ತೆಗೆದುಕೊಂಡು ಬಂದು ಇಟ್ಕೊಂಡ್ರೆ ಕೆಲವೊಂದು ಪೂಜೆಗಳಲ್ಲಿ ನಾವು ಇದನ್ನು ಉಪಯೋಗಿಸ್ಕೋಬೋದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ಒಂದು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.